ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋನ ನಾನು ಬುಧವಾರ ಸಂಜೆಯಿಂದ ಶುರು ಮಾಡಿಕೊಂಡೆ. ಗುರುವಾರ ಆಗಿರೋದ್ರಿಂದ ನನಗೆ ಏನೆಲ್ಲ ಬೇಕಿರುತ್ತೆ ಅದನ್ನು ತಗೊಂಡು ಹೋಗೋಕ್ಕೆ ನಾನು ಬುಧವಾರ ಸಂಜೆನೇ ಸ್ವಲ್ಪ ಆಚೆ ಬರ್ತೀನಿ. ಮನೇಲಿ ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿ ಹೋಗಿತ್ತು, ಹಾಗೆ ತರಕಾರಿ ತೊಗೊಳ್ಳೋಣ ಅಂತೇಳಿ ರಿಲಯನ್ಸ್ ಮಾರ್ಟಿಗೆ ಕೂಡ ಬಂದು ಫಸ್ಟಿಗೆ ನಾನು ಸೊಪ್ಪು ಎಲ್ಲ ತೊಗೊಂಡ್ಬಿಟ್ಟೆ ಆಚೆ ಕಡೆನೇ. ಇವಾಗ ರಿಲಯನ್ಸ್ ಮಾರ್ಟಿಗೆ ಬಂದು ಸ್ವಲ್ಪ ತರಕಾರಿ ಹಣ್ಣುಗಳೆಲ್ಲ ತೊಗೊಳ್ಳೋಣ ಅಂತ ತೊಗೊಳ್ತಾ ಇದ್ದೀನಿ. ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದು ಸೊಪ್ಪುಗಳನ್ನೆಲ್ಲ ಬಿಡಿಸ್ಬಿಟ್ಟು ನೀಟಾಗಿ ಒಂದು ಕವರಲ್ಲಿ ಅಥವಾ ಒಂದು ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಬೌಲಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ನಾನು ಮತ್ತೆ ಬೆಳಗ್ಗೆಯಿಂದ ವಿಡಿಯೋನ ಕಂಟಿನ್ಯೂ ಮಾಡಿಕೊಂಡೆ. ಇದು ಗುರುವಾರ ಬೆಳಗ್ಗೆದು. ರಾತ್ರಿ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿಕೊಂಡು ಊಟ ಮಾಡಿಬಿಟ್ಟು ಹೂವು ಎಲ್ಲ ತೊಗೊಂಡು ಬಂದಿದ್ದೆ, ಅದೆಲ್ಲ ಕಟ್ಟಿಟ್ಬಿಟ್ಟು ಮಲ್ಕೊಂಬಿಟ್ಟೆ. ಸ್ವಲ್ಪ ಬೇಗನೆ ಬೇಗ ಎದ್ದೇಳೋಣ ಅಂದ್ಬಿಟ್ಟು. ಇವತ್ತು ನಾನು ಕರೆಕ್ಟಾಗಿ 5:30ಗೆ ಎದ್ದಿದ್ದೆ. shivuavr ಕಾಲ್ ಮಾಡಿ ನನ್ನ ಬೇಗ ಎದ ಅಂತೇಳಿ ಎಬ್ಬರಿಸಿದ್ರು. ಎದ್ಬಿಟ್ಟು ಆಚೆ ಎಲ್ಲ ಬಾಗಿಲನ್ನ ತೊಳೆದೆ. ನಾನು ಬಾಗಿಲು ತೊಳೆಯೋಷ್ಟರೊಳಗೆ 1 ಗಂಟೆ ಆಗೋಯ್ತು. ಯಾಕಂದರೆ ಸ್ವಲ್ಪ ಸ್ವಲ್ಪ ನೀರು ತೊಗೊಂಡು ಎಲ್ಲ ತೊಳ್ಕೊತೀನಿ. ಇವತ್ತು ತುಳಸಿ ಕಟ್ಟೆನೂ ಅಷ್ಟೇ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ. ತುಂಬ ದಿನ ಆಗೋಗ್ಬಿಟ್ಟಿತ್ತು ತುಳಸಿ ಗಿಡದ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು. ಇವತ್ತೆಲ್ಲ ಕಡೆನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ನಾನು ಒಂದು ಅರ್ಧ ಬಕೆಟಲ್ಲಿ ಅದರಲ್ಲಿ ಅರ್ಧ ಕಾಲು ಭಾಗದಷ್ಟು ನೀರಿಟ್ಕೊಂಡು ತೊಳಿಬೇಕು. ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಬಿಟ್ಟು ಹೂವು ಎಲ್ಲ ಇಟ್ಬಿಟ್ಟಿದ್ದೀನಿ. ಹಾಗೆ ಹೀಟ್ರಿಗೆ ಕೂಡ ಹಾಕ್ತೆ. ಹೀಟ್ರಿಗೆಲ್ಲ ಹಾಕ್ಬಿಟ್ಟು ನೆಲನೂ ಕೂಡ ಎಲ್ಲ ಒರೆಸಿ ಎಲ್ಲ ಕೆಲಸನೂ ಮುಗೀತು. ಪಾತ್ರೆ ಎಲ್ಲ ಬೆಳಗ್ಗೆನೇ ತೊಳೆದು ಇಟ್ಕೊಂಡಿದ್ದೆ. ಅಡುಗೆ ಮನೆಯೂ ಅಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇನ್ನು ಗ್ಯಾಸ್ ಒರೆಸ್ಕೊಂಡು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೋಬೇಕು. ಹಾಲೆಲ್ಲ ಬಿಸಿ ಮಾಡ್ಕೊತೀನಲ್ಲ, ಬಿಸಿ ಮಾಡಿಬಿಟ್ಟು ಗ್ಯಾಸೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ತಲೆಗೆ ಎಣ್ಣೆ ಹಚ್ಕೊಂಡು ತುಂಬ ದಿನ ಆಗಿತ್ತು, ಹಾಗಾಗಿ ಇವತ್ತು ಸ್ವಲ್ಪ ಎಣ್ಣೆ ತಲೆಗೆ ತುಂಬ ಜಾಸ್ತಿನೇ ಹಚ್ಕೊಂಡಿದ್ದೀನಿ. ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಹಾಗೆ ಮುಖಕ್ಕೂ ಕೂಡ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸು ಸ್ವಲ್ಪ ಚೆನ್ನಾಗಾಗುತ್ತೆ, ಏನಾದ್ರೂ ಕಲೆಗಳಿದ್ರೇ ಹೋಗುತ್ತೆ ಅಂದ್ಕೊತಾರೆ. ತುಂಬ ಜಾಸ್ತಿ ಆಯಿಲ್ ಸ್ಕಿನ್ ಇರೋರು ಸ್ವಲ್ಪ ಆಯಿಲೆಲ್ಲ ಅಪ್ಲೈ ಮಾಡಲ್ಲ. ನಾರ್ಮಲ್ ಸ್ಕಿನ್ ಇರೋರು ಕೊಬ್ಬರಿ ಎಣ್ಣೆಯನ್ನು ಮೈಗೆಲ್ಲ ಹಚ್ಕೊಳ್ಳೋದು ಅಥವಾ ಫೇಸ್ಗೆ ಅಪ್ಲೈ ಮಾಡೋದು. ರಾತ್ರಿ ಟೈಮಲ್ಲಿ ಕೊಬ್ಬರಿ ಎಣ್ಣೆನ ಫೇಸ್ಗೆ ತುಂಬ ಜನ ಅಪ್ಲೈ ಮಾಡ್ಕೋತಾರೆ, ಅದರಿಂದ ತುಂಬ ಬೆನಿಫಿಟ್ ಸಿಗುತ್ತೆ ಫೇಸ್ಗೆ ಅಂತ. ಸೊ ನಾನು ಸ್ವಲ್ಪ ಹೊತ್ತಲ್ಲೇ ಒಂದು ಗ್ಲಾಸು ಹಾಲನ್ನ ಬಿಸಿ ಮಾಡಿಕೊಂಡು ಒಂದು ಗ್ಲಾಸ್ ಹಾಲು ಕುಡಿದು ಅದಾದಮೇಲೆ ಸ್ನಾನ ಕೂಡ ಮಾಡಿ ಮುಗಿಸಿ ರೆಡಿ ಆಗಿದ್ದೀನಿ. ಇವಾಗ ದೇವ್ರ ಪಾತ್ರೆನೆಲ್ಲ ತೊಳೆದಿಡಬೇಕು. ಇವಾಗ ಇಷ್ಟು ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ತುಂಬ ದಿನ ಆಗಿಬಿಟ್ಟಿತ್ತು ದೇವ್ರ ಪಾತ್ರೆಗಳೆಲ್ಲ ತೊಳ್ಕೊಂಡು. ಲಾಸ್ಟ್ ವೀಕಲ್ಲಿ ತೊಳೆದಿದ್ದೆ, ಆದ್ರೂ ಕೂಡ ನೀಟಾಗಿ ತೊಳಿಲಿಕ್ಕಾಗಿರಲಿಲ್ಲ. ಈ ವಾರ ಸ್ವಲ್ಪ ಬೇಗ ಎದ್ದಿದ್ನಲ್ಲ, ನೀಟಾಗಿ ಸ್ವಲ್ಪ ಟೈಮ್ ತೊಗೊಂಡು ಎಲ್ಲ ನೀಟಾಗಿ ದೇವ್ರ ಪಾತ್ರೆ ಎಲ್ಲ ಬೆಳಗಿಟ್ಕೊಂಡೆ. ಯಾಕಂದರೆ ಒಂದು ತಿಂಗಳವರೆಗೂ ನಾನು ದೇವ್ರ ಪಾತ್ರೆ ತೊಳಿಲಿಕ್ಕಾಗಿರಲಿಲ್ಲ, ಒಂದು ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿತ್ತೆಲ್ಲ ಪಾತ್ರೆಗಳೆಲ್ಲ. ಗಂಡು ಮಕ್ಳಿಗೆ ಹೇಳ್ಬಿಟ್ಟು ನೀನು ಅದು ತೊಳಿ ಇದು ತೊಳಿ ಹಿಂಗೆ ಪೂಜೆ ಮಾಡು ಅಂತ ಹೇಳಲಿಕ್ಕೂ ಆಗಲ್ಲಲ್ವ. ಹಾಗಾಗಿ ನಾನೇ ಸ್ವಲ್ಪ ಚೆನ್ನಾಗಿ ಆದಮೇಲೆ ತೊಳೆದು ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸ್ವಲ್ಪ ಇವತ್ತು ಒಂಚೂರು ಆರಾಮಿತ್ತು ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಪೂಜೆ ಮಾಡ್ಕೊಳ್ಳೋಣ ಅಂತ. ಡೈಲಿ ಏನು ನಾನು ತುಂಬ ಎಫರ್ಟ್ ಹಾಕ್ಬಿಟ್ಟೆಲ್ಲ ಹತ್ತೋದು ಇಳಿಯೋದೆಲ್ಲ ಮಾಡ್ಲಿಕ್ಕೆ ಹೋಗಲ್ಲ, ಗುರುವಾರ ಅಲ್ವಾ. ಸೊ ಹಾಗಾಗಿ ದೇವ್ರ ಪಾತ್ರೆನೆಲ್ಲ ತೊಳೆದು ನೀಟಾಗಿ ಈ ಥರ ಜೋಡಿಸ್ಕೊಂಡು ಹೂವು ಮುಡಿಸಿ ತುಳಸಿ ಪತ್ರೆ ತೊಗೊಂಬಂದಿದ್ದೆ ಇವತ್ತು. ತುಳಸಿ ಪತ್ರೆನೂ ಅಷ್ಟೊಂದು 2 ತಿಂಗಳಾಗಿತ್ತು ನಾನು ರಾಯರಿಗೆ ತುಳಸಿ ಪತ್ರೆ ಇಟ್ಟೇ ಇರಲಿಲ್ಲ. ಇವತ್ತು ತುಳಸಿ ಪತ್ರೆ ಸಿಕ್ತು, ಚೆನ್ನಾಗಿರೋದು ತೊಗೊಂಡು ಬಂದು ತುಳಸಿ ಪತ್ರೆ ಕೂಡ ಮುಡಿಸಿದ್ದೀನಿ, ದೀಪ ಕೂಡ ಹಚ್ಕೋತಾ ಇದ್ದೀನಿ. ಇವತ್ತೊಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಮಿಸ್ಸಿಂಗ್ ಅಂದರೆ ಕಳಸ ಇಟ್ಟಿಲ್ಲ ನಾನು. ಕಳಸ ನಂದು ಆಪ್ರೇಷನ್ ಆದಮೇಲೆ ಕಳಸ ತೆಗೆಸ್ಬಿಟ್ಟಿದ್ದೆ ನಾನು. ಯಾಕಂದರೆ ಕಳಸದಲ್ಲಿರೋ ಎಲೆ ಒಣಗೋದ್ರೂ ತೆಗ್ದಿರಲಿಲ್ಲ, ಹಾಗೆ ಬಿಟ್ಬಿಟ್ಟಿದ್ರು. ಕಳಸದಲ್ಲಿ ಪೂರ್ತಿ ಎಲೆ ಒಣಗೋದ್ರೂ ತೆಗಿದಲ್ಲೇ ಇದ್ದರೆ ಅದೇನೋ ಅಪಶಕುನ ಅಂತಾರೆ. ಸೊ ನಾನು ಸ್ವಲ್ಪ ಚೆನ್ನಾಗಿ ಆಗೋವರೆಗೂ ಕಳಸ ಇಡೋದು ಬೇಡ ಅಂದ್ಬಿಟ್ಟು ಕಳಸ ಎತ್ತಿಟ್ಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಹತ್ತೋದು ಇಳಿಯೋದು ಎಲ್ಲ ಮಾಡ್ಬೋದು, ಆದ್ರೂ ಯಾಕೆ ರಿಸ್ಕ್ ತೊಗೊಳ್ಳೋಣ ಬೇಡ, ಕಳಸನ ಶ್ರಾವಣದಿಂದ ಇಟ್ಕೊಂಡ್ರೆ ಆಯಿತು, ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಅಕಸ್ಮಾತ್ ಮನೆ ಏನಾದರೂ ಚೇಂಜ್ ಮಾಡಿದ್ರೆ ಹೊಸ ಮನೇಲಿ ಕಳಸ ಉಳಿದ್ರೆ ಆಯಿತು ಅಂತ ಸುಮ್ಮನೆ ಆದೆ. ಇವಾಗ ದೀಪ ಹಚ್ಚಿಸ್ಕೊಬಿಟ್ಟು ಪೂಜೆನೂ ಕೂಡ ಮಾಡ್ಕೋತಾ ಇದ್ದೀನಿ. ನೈವೇದ್ಯಕ್ಕೆ ಇವತ್ತು ಬಾಳೆಹಣ್ಣು ಹಾಗೆ ಆಪಲ್ಲು ತೊಗೊಂಬಂದಿದ್ದೆ, ಅದನ್ನೇ ಇಟ್ಕೊಂಡೆ. ಬೇರೆ ಏನೂ ಮಾಡ್ಕೊಳ್ಳಿಕ್ಕಾಗಿಲ್ಲ. ಹೇಗಿದ್ರೂ ಮನೆಗೆ ಫ್ರೂಟ್ ತೊಗೊಬರ್ತೀನಲ್ಲ, ಅದನ್ನೇ ನೈವೇದ್ಯಕ್ಕೆ ಇಟ್ಬಿಡ್ತೀನಿ. ಸಪ್ರೇಟಾಗೆಲ್ಲ ಏನು ಮಾಡೋಕ್ಕೆ ಹೋಗಲ್ಲ, ಇತ್ತೀಚೆಗೆಲ್ಲ ಬಿಟ್ಬಿಟ್ಟಿದ್ದೀನಿ. ತುಂಬ ಇಷ್ಟಪಟ್ಟು ಪೂಜೆ ಮಾಡೋದು ಅಂದರೆ ನಾನು ಗುರುವಾರ ಸೋಮವಾರ ಮಾತ್ರ. ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನನಗೆ. ಗುರುವಾರನೇ ವಾರ ಮಾಡ್ಕೊಂಬಿಟ್ಟಿದ್ದೀನಿ ಇತ್ತೀಚೆಗೆ. ಮೊದಲು ಸೋಮವಾರ ಶುಕ್ರವಾರ ದೇವ್ರ ಪಾತ್ರೆ ಎಲ್ಲ ತೊಳೆಯೋದೇನಾದರೂ ಇದ್ದರೆ ಸೋಮವಾರ ಎಲ್ಲ ಶುಕ್ರವಾರ ತೆಗಿತಿದ್ದೆ. ಆದರೆ ಇವಾಗ ನಾನು ಗುರುವಾರನೇ ತೆಗೆದ್ಬಿಟ್ಟು ಪೂಜೆ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಹೆಂಗಿದ್ರೂ ರಾಯರ ಫೋಟೋ ಮತ್ತು ವಿಗ್ರಹ ಎಲ್ಲ ತೊಳಿಲೇಬೇಕು. ಸೊ ಹಂಗಿದ್ಮೇಲೆ ಸಪ್ರೇಟ್ ಸಪ್ರೇಟಾಗಿ ಏನಕ್ಕೆ ಮಾಡೋದು ಅಂದ್ಬಿಟ್ಟು ಗುರುವಾರನೇ ಎಲ್ಲದನ್ನು ರೆಡಿ ಮಾಡ್ಕೊಂಡು ಪೂಜೆ ಮಾಡಿಬಿಡ್ತೀನಿ. ಇನ್ನು ಸೋಮವಾರ ಮಾಮೂಲಿ ನಾನು ದೇವ್ರ ಪೂಜೆ ಮಾಡೇ ಮಾಡ್ತೀನಿ. ಬಸವಣ್ಣಂಗೆ ಎಲ್ಲ ಪೂಜೆ ಮಾಡಲೇಬೇಕು. shivuavr ಮನೆ ದೇವರು ಕೂಡ ಬಸವಣ್ಣನೇ. ನಾನು ಹುಟ್ಟುವಾಗ ನಮ್ಮ ತಂದೆ ಹರಕೆ ಮಾಡ್ಕೊಂಡಿದ್ದು ಕೂಡ ಬಸವಣ್ಣಂಗೆ ಅಂತೆ. ಸೊ ಹಾಗಾಗಿ ನಾನು ಸೋಮವಾರ ಮೊದಲಿಂದನೂ ಸೋಮವಾರ ಮಾಡ್ತೀನಿ. ಚಿಕ್ಕದ್ರಿಂದನೂ ನನಗೆ ಸೋಮವಾರ ಅದು ಬಿಡೋಕ್ಕಾಗಲ್ಲ. ಯಾಕಂದರೆ ನಮ್ಮೂರಲ್ಲಿ ನಮ್ಮ ತಂದೆ ಮನೆ ದೇವರು ಒಂದು ಶಂಕರೇಶ್ವರ ಸ್ವಾಮಿ ಅಂತ ಇದೆ ತಿಪ್ಟೂರ್ ಹತ್ರ. ಸೊ ಅವ್ರಿಗೋಸ್ಕರನಾದ್ರೂ ಒಂದು ಸೋಮವಾರ ಅವ್ರ ಹೆಸ್ರು ಹೇಳ್ಬಿಟ್ಟು ಒಂದು ದೀಪ ಹಚ್ಚುತ್ತೀನಿ. ಮೊನ್ನೆ ವಿಡಿಯೋದಲ್ಲಿ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದರು, ನೀವು ಯಾವ ದೇವ್ರನ್ನಾದ್ರೂ ಪೂಜೆ ಮಾಡಿರಿ, ಮನೆ ದೇವ್ರನ್ನ ಮರಿಬಾರ್ದು ಅಂತ. ಹೌದು, ಅವ್ರು ಹೇಳಿದ್ದು ನಿಜನೇ, ಮನೆ ದೇವ್ರಿಗೆ ಹೋಗಲೇಬೇಕು. ನಾವು ತುಂಬ ಸಲ ಅನ್ಕೋತಿದ್ವಿ, ಒಂದು 2-3 ವರ್ಷದ ಮೇಲಾಯಿತು ಹೋಗೋಣ ಹೋಗೋಣ ಅಂತ. shivuavr ಮನೆ ದೇವ್ರಿಗೆ ಹೋಗ್ಲಿಕ್ಕೇ ಆಗ್ತಾಯಿಲ್ಲ. ಹಾಗೆ ನಮ್ಮ ಮನೆ ದೇವ್ರಿಗೂ ಕೂಡ ಹೋಗ್ಲಿಕ್ಕಾಗಿರಲಿಲ್ಲ. ರೀಸೆಂಟಾಗಿ ನಾನು ಆದಿಚುಂಚನಗಿರಿಗೆ ಹೋಗ್ಬಿಟ್ಟು ಬಂದಿದ್ದು. ತುಂಬ ವರ್ಷನೇ ಆಗಿತ್ತು, ನಾನು ಚಿಕ್ಕದ್ರಲ್ಲೇನೋ ಹೋಗಿದ್ದು ಅನ್ಕೊತೀನಿ, ನಾನು ಹೋಗೇ ಇರಲಿಲ್ಲ. ಏನಕ್ಕೋ ಗೊತ್ತಿಲ್ಲ, ಮನಸ್ಸೇ ಬರ್ತಿರಲಿಲ್ಲ ನನಗೆ ಮನೆ ದೇವ್ರಿಗೆ ಹೋಗಬೇಕು ಅಂದರೆ. ಈ ರೀಸೆಂಟಾಗಿ ಒಂದು 2 ಸಲ ಹೋಗ್ಬಿಟ್ಟು ಬಂದೆ. ನೋಡೋಣ ಅವ್ರ ಮನೆ ದೇವ್ರಿಗೆ ಹೋಗೋಕ್ಕೆ ಯಾವಾಗ ಅದೃಷ್ಟ ಬರುತ್ತೋ ನನಗೂ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಪ್ರಯತ್ನ ಮಾಡ್ತಾಯಿದ್ದೀವಿ ಹೋಗಬೇಕು ಅಂತ. ಏನಾದರೂ ಒಂದು ಕಾರಣ ಬಂದೇ ಬಿಡುತ್ತೆ, ಅಷ್ಟರೊಳಗೆ ಹೋಗ್ಲಿಕ್ಕೇ ಆಗಲ್ಲ, ಊರಿಗೇ ಹೋಗ್ಲಿಕ್ಕಾಗಲ್ಲ. ಈ ಸಲ ಹೋಗೋಣ ಅಂತ ಅಂದ್ಕೊಂಡ್ವಿ, ನಂದು ಆಪ್ರೇಷನ್ ಆಯಿತು, ಹೋಗ್ಲಿಕ್ಕಾಗಿಲ್ಲ. ಒಂದು 4-5 ದಿನ ರೆಸ್ಟ್ ಮಾಡಾದ್ರೂ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಡಾಕ್ಟರ್ ಹೇಳಿದ್ರು ಜರ್ನಿ ಮಾಡೋಂಗಿಲ್ಲ ಬೇಡ ಅಂತ. ಸೊ ಹಾಗಾಗಿ ಹೋಗಲೇ ಇಲ್ಲ. ಪಾಪ shivuavr ಈ ಸಲ ನನ್ನಿಂದಾಗಿ ಜಾತ್ರೆಗೂ ಕೂಡ ಹೋಗಿಲ್ಲ. 18 ವರ್ಷಕ್ಕೆ ಒಂದು ಸಲ ಏನೋ ಜಾತ್ರೆ ಬಂದಿದ್ದಂತೆ ಇದು.
ಪಾಪ ಅವರು ಎಷ್ಟು ಆಸೆಯಿಂದ ರಜಕ್ಕೆ ಬಂದಿದ್ದರು. ನಂದು ಆಪ್ರೇಷನ್ ಆಯಿತು, ಅವರಿಗೆ ಜಾತ್ರೆಗೆ ಹೋಗೋಕ್ಕೂ ಆಗಲಿಲ್ಲ. ಈ ಒಂದು ತಿಂಗಳಲ್ಲೇ ಅವ್ರಿಗೇನೋ ನನ್ನಿಂದ ಬೇಜಾರಾಯಿತು ಏನೋ ಗೊತ್ತಿಲ್ಲ, ನನಗೂ ಕೂಡ ಸ್ವಲ್ಪ ಬೇಜಾರಾಯಿತು. ನಾನು ಈ ಟೈಮಲ್ಲಿ ಮಾಡಿಸ್ಕೋಬಾರ್ದಾಗಿತ್ತು, ಅವ್ರದ್ದೆಲ್ಲ ಜಾತ್ರೆ ಎಲ್ಲ ಮುಗ್ದಾದ್ಮೇಲೆ ಮಾಡಿಸ್ಕೋಬೇಕಿತ್ತು ಅಂತ ಅನ್ನಿಸ್ತು. ಆದರೆ ಡಾಕ್ಟರ್ ಅಷ್ಟರೊಳಗೆ ನಮ್ಗೆ ಆಲ್ರೆಡಿ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು, ಮತ್ತು ಆಪ್ರೇಷನ್ಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಹಾಗಾಗಿ ಅವರನ್ನು ಮತ್ತೆ ನಾವು ಇನ್ನೊಂದು ಸಲ ಮಾಡಿಸ್ಕೋತೀವಿ, ಮತ್ತೊಂದು ಸಲ ಮಾಡಿಸ್ಕೋತೀವಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನನಗೆ ಮೇಯ್ನ್ ನನ್ನ ಹೆಲ್ತ್ ಇಂಪಾರ್ಟೆಂಟ್ ಇತ್ತು. ನಾನು ಹಂಗೂ ನೀವು ಹೋಗ್ಬಿಟ್ಟು ಬನ್ನಿ, ನಾನು ಬರಲ್ಲ, ನೀವು ಒಬ್ಬರಾದ್ರೂ ಹೋಗಿ ಅಂದೆ. ಆದರೆ ಅವರು ಹೋಗಲೇ ಇಲ್ಲ. ಏನೋ ನನ್ನಿಂದ ಏನಾದರೂ ಬೇಜಾರಾಗಿದೆಯೋ ಏನಾದರೂ ನನಗೆ ಗೊತ್ತಿಲ್ಲ. ಸೊ ಆದ್ರೂ ಈ ಸಲ ಅವ್ರು ಊರಿಗೆ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಸಲ ಬಂದಾಗಾದ್ರೂ ಊರಿಗೆ ಹೋಗ್ಬಿಟ್ಟು ಬರಬೇಕು. ಇವಾಗ ಪೂಜೆನೂ ಕೂಡ ಎಲ್ಲ ಮುಗೀತು, ನೈವೇದ್ಯ ಕೂಡ ಮಾಡಿಕೊಂಡೆ. ಕಳಸ ಇಟ್ಟಿಲ್ಲ ಅಂದರೆ ಏನೋ ಒಂಥರ ಅನಿಸ್ತಾ ಇರುತ್ತೆ ದೇವ್ರ ಮನೆ. ಕಳಸ ಇಟ್ಟರೆ ಒಂದು ದೇವ್ರ ಮನೆಗೆ ಒಂದು ಕಳೆ ಅಂತಾರಲ್ಲ, ಅದು ಬರೋದು. ಕಳಸ ಇಡಬೇಕು. ನಾನು ಈ ಸಲ ಕಳಸ ಇಟ್ಬಿಟ್ರೆ ಕಾಯಿ ಕಳಸ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮನೇಲೇ ಲಕ್ಷ್ಮೀ ಮುಖವಾಡ ಇದೆ, ಸುಮ್ಮನೆ ಏನಕ್ಕೆ ಬೀರು ಒಳಗೆ ಎತ್ತಿಡೋದು. ಕಾಯಿ ಕಳಸ ಇಟ್ಬಿಟ್ಟು ಲಕ್ಷ್ಮೀ ಮುಖವಾಡ ಇಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಮನೆಗೂ ಕೂಡ ಒಳ್ಳೆಯದು. ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಕೂಡ ಆಗುತ್ತೆ. ಹಾಗಾಗಿ ಕಾಯಿ ಕಳಸ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೋಡಿ ಎಲ್ಲರಿಗೂ ಇವತ್ತು ಮಳ್ಳೆ ಹೂವು ತಗೊಂಡಿದ್ದೆ, ಕಟ್ಬಿಟ್ಟು ನೀಟಾಗೆಲ್ಲ ಸ್ವಲ್ಪ ಸ್ವಲ್ಪನೇ ಮುಡಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಇವತ್ತು ಸಿಂಪಲ್ಲಾಗಿ ಪೂಜೆನೂ ಕೂಡ ಮಾಡಿ ಮುಗಿಸ್ಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ಇವತ್ತು ರಾಯರು ನನಗೆ. ಯಾವಾಗಾದ್ರೂ ಅಪರೂಪಕ್ಕೆ ಈ ಥರ ಪೂಜೆ ಮಾಡಿದಾಗ ನೋಡ್ತಾನೇ ಇರಬೇಕನ್ಸುತ್ತೆ. ದೇವ್ರ ಪೂಜೆ ಮಾಡಿಬಿಟ್ರೆ ಜಾಸ್ತಿ ಹೂವು ಇರಬೇಕು, ಕೆಳಗೆ ಕುತ್ಕೊಳ್ಳೋಕೆ ಜಾಗ ಇರಬೇಕು. ನನಗೆ ಕೆಳಗೆ ಕುತ್ಕೊಂಡು ಪೂಜೆ ಮಾಡೋಂಗಿರ್ಬೇಕು. ಅವಾಗ ಇನ್ನೂ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ನಂಗೆ ಪೂಜೆ ಮಾಡೋಕ್ಕೆ ಇಷ್ಟ. ಆದರೆ ಇದು ಹತ್ತೋದು ಇಳಿಯೋದು ಇತ್ತೀಚೆಗಂತೂ ಆಗೋದು ಇಲ್ಲ ಅಲ್ವ, ಅದರಲ್ಲೇ ಅರ್ಧ ಬೇಜಾರಾಗೋಗ್ಬಿಡುತ್ತೆ, ಪೂಜೆ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಒಳಗೆಲ್ಲ ಪೂಜೆ ಮುಗಿಸಿ ನೈವೇದ್ಯ ಎಲ್ಲ ಮಾಡಿಕೊಂಡು ಹಾಗೆ ಆಚೆ ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡಿ ಒಂದೊಂದು ಊದ್ಬತ್ತಿ ಇಟ್ಬಿಟ್ಟಿದ್ದೀನಿ. ಹಾಗೆ ದೀಪನೂ ಕೂಡ ತುಳಸಿ ಗಿಡದ ಪಕ್ಕ ಒಂದು ದೀಪನೂ ಹಚ್ಚಿಟ್ಟಿದ್ದೀನಿ. ಹಾಗೆ ರಾಯರದು ಒಂದು ಸ್ತೋತ್ರ ಕೇಳ್ಕೊಂಡು ಕೇಳ್ಕೊಂಡು ನನ್ನ ಪೂಜೆ ಕೂಡ ಮುಗಿಸ್ದೆ. ಪೂಜೆ ಎಲ್ಲ ಮುಗಿದ್ಮೇಲೆ ನಾರ್ಮಲಿ ನಾನು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀನಿ ರಾಯರ ಮಠಕ್ಕೆ. ಗ್ಯಾಸ್ಗೂ ಕೂಡ ಇವತ್ತು ಪೂಜೆ ಮಾಡ್ಕೊಂಡಿದ್ದೀನಿ. ಗ್ಯಾಸೆಲ್ಲ ಉರಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕೂತು ಆಮೇಲೆ ಇವಾಗ ಮಠಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಏನೋ ಗುರುವಾರ ಬಂತು ಅಂದರೆ ಪೂಜೆ ಆದ ತಕ್ಷಣವೇ ಹೋಗ್ಬಿಡ್ಬೇಕು, ಇಲ್ಲಾಂದರೆ ಸಮಾಧಾನನೇ ಆಗಲ್ಲ. ಈ 2 ತಿಂಗಳಿಂದ ಇದು ನಾನು ಎರಡನೇ ಸಲ ಹೋಗ್ತಾ ಇರೋದು, ಹೋಗೇ ಇರಲಿಲ್ಲ, ನಡೆಯೋಕ್ಕಾಗ್ತಾ ಇರಲಿಲ್ಲಲ್ಲ, ಸೊ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಆರಾಮ್ಸೆ ನಡ್ಕೊಂಡು ರಾಯರು ನೋಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಇವತ್ತು ಒಬ್ಬಳೇ ಹೋಗ್ತಾ ಇರೋದು, ಹೋದ ವಾರನೂ ಒಬ್ಬಳೇ ಹೋಗಿದ್ದೆ. ಇವತ್ತು ರಾಯರ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು, ಅಷ್ಟು ಜನ ಇರಲಿಲ್ಲ. ನನಗೆ ಕಣ್ತುಂಬ ರಾಯರನ್ನ ದರ್ಶನ ಮಾಡ್ಕೊಂಡು ಬಂದೆ, ತುಂಬ ಖುಷಿ ಆಯಿತು. ಜಾಸ್ತಿ ಜನ ಇದ್ದರೆ ನೋಡಲಿಕ್ಕೆ ಆಗಲ್ಲ, ನೂಗ್ತಾನೇ ಇರ್ತಾರೆ. ಕಡಿಮೆ ಜನ ಇದ್ದಾಗ ತುಂಬ ಚೆನ್ನಾಗಿ ದರ್ಶನ ಆಗುತ್ತೆ. ಇದು ದುರ್ಗಾ ಪರಮೇಶ್ವರಿ ಆಚೆ ಇರೋದು. ಗಣೇಶ ಮತ್ತು ಈಶ್ವರ, ದುರ್ಗಾ ಪರಮೇಶ್ವರಿ ಮೂರು ದೇವರುಗಳು ಆಚೆ ಇದ್ದಾರೆ. ಸೊ ಅವ್ರದ್ದು ಕೂಡ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಪ್ರಸಾದನೂ 2 ತಿಂಗಳಿಂದ ತಿಂದಿರಲ್ಲ. ಹೋದ ವಾರ ನನಗೆ ಕಲ್ಲು ಸಕ್ಕರೆ ಕೊಟ್ಟಿದ್ದರು. ಈ ವಾರ ಏನು ಸಿಗುತ್ತೆ ನೋಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಸೊ ಈ ವಾರ ಪುಳಿಯೋಗರೆ ಸಿಕ್ತು ನನಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ನಂಗೆ ದೇವ್ರ ಪ್ರಸಾದ ತಿನ್ನೋದಂದರೆ ತುಂಬ ಇಷ್ಟ. ಪುಳಿಯೋಗರೆ ತಿಂದ್ಕೊಂಡು ಹಾಗೆ ದೇವ್ರಿಗೆ ಇನ್ನೊಂದು ಸಲ ನಮಸ್ಕಾರ ಮಾಡಿ ಆದಷ್ಟು ಬೇಗ ನಾನು ಅಂದ್ಕೊಂಡಿರೋದೊಂದು ಕೆಲಸನ ಆಗಲಿ ಅಂತೇಳಿ ಬೇಡ್ಕೊಂಡಿದ್ದೀನಿ ರಾಯರನ್ನ. ರಾಯರ ಹತ್ರ ಬೇಡ್ಕೋಬಾರ್ದು, ಬೇಡೋದಾದರೆ ರಾಯರನ್ನೇ ಬೇಡಬೇಕು ಅಂತಾರೆ. ಆದರೆ ಕೆಲವೊಂದೊಂದು ಸಲ ಬೇಡಬೇಕಾಗಿರೋ ಅಂಥ ಪರಿಸ್ಥಿತಿ ಬಂದೇ ಬಿಡುತ್ತೆ. ಸೊ ನಾನು ಇದುವರೆಗೂ ಅಂದ್ಕೊಂಡಿರೋದು ನಮ್ಮಪ್ಪ ನನಗೆ ಮಾಡಿಕೊಟ್ಟಿದ್ದಾರೆ. ಸೊ ಅದರಲ್ಲೇನು ಡೌಟೇ ಇಲ್ಲ. ಸೊ ಅಲ್ಲಿಂದ ಮನೆಗೆ ಬಂದು ತಿಂಡಿಗೆ ದೋಸೆ ಮಾಡಿಕೊಂಡೆ. ದೋಸೆ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿಕೊಂಡೆ. ಇದಿಷ್ಟು ನನ್ನ ಗುರುವಾರದ ದಿನಚರಿಯಾಗಿತ್ತು. ಹೇಗಿತ್ತು ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಎಂಡ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋ ಎಲ್ರಿಗೂ thank you so much. ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Love you all, take care.